ಟೆಕ್ ಮಹೀಂದ್ರ ಏನು ಪ್ರಾಬ್ಲಮ್ ಅಂದರೆ, ಇನ್ಫೋಸಿಸಲ್ಲೂ ಒಂದು ಮ್ಯಾನೇಜರ್ನ ಕರ್ಕೊಂಡು ಬಂದಿದ್ದಾರೆ. ಅವನು ಎಲ್ಲದನ್ನು ಈ ಲಾಸ್ನೆಲ್ಲ ಮಾಡಿ, it is ಏನೆಲ್ಲ ನೆಗೆಟಿವ್ ಇದೆಯೋ ಅದನ್ನೆಲ್ಲ ಬುಕ್ ಮಾಡಿಬಿಟ್ಟ, ರೈಟಾ? ಈಗ ಮುಂದಿನ ವರ್ಷ ಕೂಡ ಇದೇ ಥರನೇ ಬಿಲ್ಡ್ ಮಾಡ್ತೀನಿ, ಅದಾದಮೇಲೆ ಒಳ್ಳೆ ಭವಿಷ್ಯ ಇದೆ. ಈ ಟೆಕ್ ಮಹೀಂದ್ರಾಗೂ ಬೇರೆಯವ್ರಿಗೂ ಏನು ವ್ಯತ್ಯಾಸ ಅಂತಂದರೆ, ಇನ್ಫೋಸಿಸ್ ಆ್ಯಂಡ್ TCS ಒಂದು ಎಕ್ಸ್ಟೆಂಟ್ಗೆ ವಿಪ್ರೋ ಇವರೆಲ್ಲ ಆಲ್ರೆಡಿ BFSIಯಲ್ಲಿ ಡೆಟಲ್ಲಿ ಹೋಗ್ಬಿಟ್ಟಿದ್ದಾರೆ. ಈ ಟೆಕ್ ಮಹೀಂದ್ರಾದು ಹಿಸ್ಟ್ರಿ, ಅವರು ಬ್ರಿಟಿಷ್ ಟೆಲಿಕಾಮ್ ಜೊತೆ ಒಂದು ಜಾಯಿಂಟ್ ವೆಂಚರಲ್ಲಿ ಶುರು ಮಾಡಿದ್ರು. ಸೊ ಅದರಿಂದ ಟೆಲಿಕಾಮ್ ಪ್ರೊಫೈಲೇ ಸ್ಟ್ರಾಂಗು, ಬೇರೆ ಪ್ರೊಫೈಲ್ಸು ಸ್ಟ್ರಾಂಗ್ ಇಲ್ಲ. ಅದರಿಂದಾನೇ ಅವರು ಸತ್ಯಮ ತಗೊಂಡಿದ್ರು to catch up with rest of it. ಅದನ್ನು ಅವರು ಎಕ್ಸ್ಪೆಕ್ಟ್ ಮಾಡಿಲ್ಲ, ಇದು ಕ್ಯಾಚಪ್ ಆಗಿಲ್ಲ. 300 ರೂಪಾಯಿನಲ್ಲಿ ಕೊನೆಯದಾಗಿ ನೋಡ್ದಂಗೆ ಜ್ಞಾಪಕ, ಮೆನಿ ಇಯರ್ಸ್ ಅಗೋ. ಈಗ ಅದು ತುಂಬ ಕಾಸ್ಟ್ಲಿ ಆಗಿದೆ. ಪ್ರಾಫಿಟ್ ಕಡಿಮೆ ಆಗಿದ್ದರಿಂದ EPS ಎಲ್ಲೋ ಇರುತ್ತೆ. ಸೊ ಅದರಿಂದ ಅದನ್ನು ಅವಾಯ್ಡ್ ಮಾಡೋದು better.
Around 34 P. Okay sir, ಆದರೆ ಇದರಲ್ಲಿ ಒಂದು ವಿಷಯ ಸರ್, ಈ ಟೆಕ್ ಮಹೀಂದ್ರ ಅಂದಿದ ತಕ್ಷಣ ಟಕ್ಕಂತ ನೆನಪಿಗೆ ಬರೋದು, you are very strong in your point, let it be for IndusInd, Natco, ಈ ಥರ ಎಲ್ಲದರಲ್ಲೂ. ನನ್ನ ಪರ್ಸನಲ್ ಎಕ್ಸ್ಪೀರಿಯನ್ಸ್ ಟೆಕ್ ಮಹೀಂದ್ರ 2015-16 ಅಲ್ಲಿ ನಿಮ್ಮ ಹತ್ರ ನಾನು ಇಂಟರ್ವ್ಯೂ ಎಲ್ಲ ತಗೊಳಕ್ ಬರೋವಾಗ ಸಿಂಟೆಕ್ಸ್ನ ಹೇಗೆ ಹೇಳಿದ್ರು, ಅದೇ ತರಾನೇ ಟೆಕ್ ಮಹೀಂದ್ರಾನು ಹೇಳಿದ್ರಿ. ಅವತ್ತು ಅದು 300 ರೂಪಾಯಿ ಸಮಥಿಂಗ್ ಏನೋ ಇದ್ದಿದ್ದು ನನಗೆ ತುಂಬಾ ಕಾಸ್ಟ್ಲಿ ಅಂತ ಅನ್ನಿಸ್ತು. ಆದ್ರೆ ನೀವು ಈಗ 2025 ಇವತ್ತು ಕೂತ್ಕೊಂಡು ಅದೇ ಟೆಕ್ ಮಹೀಂದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ, which is because ನೀವು ಅವತ್ತು ಹೇಳಿದ್ದೇನೆ ಇವತ್ತು ಬ್ರ್ಯಾಂಡ್ನ ನೀವು ಬದಲಾಯಿಸಿಲ್ಲ ಅನ್ನೋದನ್ನ ನಾನು ಪರ್ಸನಲ್ ಆಗಿ ನೋಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಇನ್ Sintex I made a mistake.
Yes sir, ಅದನ್ನ ನೀವು ಹೇಳಿದ್ದೀರಾ sir. HCL Technologies sir.
It's a very strong company, but ಇದರಲ್ಲಿ ಓನರ್ಶಿಪ್ ಹೆಂಗಿರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. In the sense that Nadar is red, his daughter has taken over. In between the daughter wants to sell that company. ಇವ್ರ ಕಂಪನಿನ ಮಾರಬೇಕು ಅಂತ ಟ್ರೈ ಮಾಡಿದ್ರು. ಒಂದು ಒಳ್ಳೆ ಬೆಲೆ ಸಿಕ್ಕಿದ್ರೆ ಮಾರ್ಬಿಡೋಣ ಅಂತ ನೋಡಿದ್ರು. ಆಮೇಲೆ ಇಲ್ಲ ಅಂದಮೇಲೆ holding on to it. So ಇಷ್ಟು ದಿನ ಅವರು ಕಮಿಟೆಡ್ ಆಗಿರ್ತಾರೆ ಅನ್ನೋದು ನನಗೆ ಗೊತ್ತಿಲ್ಲ.
ಬಟ್ ಈ IT ನಲ್ಲಿ ರಿಸೆಷನ್ ಈ ತರ ವಿಷಯಗಳೆಲ್ಲ ಬಂದಾಗ
ಡೆಫಿನೆಟ್ ಆಗಿ ಇಂಪ್ಯಾಕ್ಟ್ ಆಗುತ್ತೆ. I have never looked at it in depth.
If it is around 23, 24.
I have never looked at it in depth. See, ಈ ಕಂಪನಿ ಎಲ್ಲ ತಗೋಬೇಕಾ? I would consider ವಿಪ್ರೋದಲ್ಲಿ ಏನಂದರೆ, I know for sure NG is going to be next 30 years. That is, ಅವ್ರ ಮಗನ್ನ ತಗೊಂಡ್ಬಂದು ಕೂರಿಸಿದ್ದಾರೆ, ಮಗನ್ನೇ ಚೇರ್ಮನ್ ಮಾಡಿದ್ದಾರೆ. ಮುಂದಿನ 30 ವರ್ಷಕ್ಕೆ ಆ ಕಂಪನಿ ಇರುತ್ತೆ.
ಪಟಾಕಿ ಲಿಸ್ಟ್ ಅಲ್ಲಿ ಇನ್ಫೋಸಿಸ್ ಇದೆಯಲ್ಲ ಸರ್?
ಇತ್ತು ಒಂದು ಕಾಲದಲ್ಲಿ, 100 ರೂಪಾಯಿಗಿತ್ತು, not today.
ಇವತ್ತು ಅರೌಂಡ್ 21, 22ನೇ PE sir.
Sir, ಈಗ ಔಟ್ಲುಕ್ಕು ಬದಲಾಗಿದೆ. ಇದನ್ನು ಇವತ್ತು 600 ರೂಪಾಯಿ ಕೊಟ್ಟರು ಅಂದ್ರೆ ಇವತ್ತು ಕೂಡ ನೀವು ತಗೋಬೋದು.
ಸರ್, ಏನ್ ಸರ್ ಮಾಡ್ತಾ ಇರೋ ಬೆಲೆಗಿಂತ ಅರ್ಧಕ್ಕರ್ಧ ಕೇಳ್ತಾ ಇದ್ದೀರಾ. ನೀವು ಮಾಡ್ತಾ ಇರೋದು ನೋಡಿದ್ರೆ ಈಗ ಈ ಹಸು ತಗೊಳ್ಳೋದಕ್ಕೆ ಟವಲ್ ಹಾಕಿ.
ಅದೇನೇ ಇದು.
ಒಂದು ಸ್ಟಾಕ್ ಮಾರ್ಕೆಟಲ್ಲಿ ನೀವು ಹಾಗೇನು ನೋಡಬೇಕು, ಟವಲ್ ಹಾಕಿ ಬೆಲೆ ನೋಡೋದೇ ಕೆಲಸ.
ಏಟ್ ಕೊಟ್ಟು ಮಾತಾಡೇ ತಗೋಬೇಕು. ಇನ್ಫೋಸಿಸ್ ಬಗ್ಗೆ ನಿಮ್ಮ ಒಪಿನಿಯನ್ ಸರ್? ಈಗ ಇರುವಂತ ಸಿಚುವೇಶನ್ ಅನ್ನು ಇಲ್ಲಿ ಇರೋಂಥ ಕೆಲ್ಸಕ್ಕೆ ತಗೋತಾರೆ.
ಅದೇ ಆಗಲೇ ಹೇಳಿದೆ, ಎಲ್ಲ IT ಕಂಪನಿನೂ ಪ್ರೆಷರಲ್ಲಿರುತ್ತೆ. ಲೆಸ್ಸರ್ ಪೀಪಲ್ನ ಯೂಸ್ ಮಾಡಿ ಅವರು ಡೆಫಿನೆಟ್ ಆಗಿ ಕಡಿಮೆ ಮಾಡಿಬಿಡ್ತಾರೆ. ಇನ್ಫ್ಯಾಕ್ಟ್ TCS ಅಲ್ಲಿ ವರ್ಕ್ ಮಾಡಿದಂಥ ಒಬ್ಬ ಸೀನಿಯರ್ ವ್ಯಕ್ತಿ ನನ್ನ ಹತ್ರ ಏನು ಹೇಳಿದ್ರು ಅಂದರೆ, is no more in TCS, but in 10 years from now 50% of ಎಂಪ್ಲಾಯಿನ ಇಟ್ಕೊಂಡು ಅದಕ್ಕೆ ಸಾಧ್ಯ ಇದೆ. Because of that AIನ 10 ವರ್ಷದಲ್ಲಿ, ಇಲ್ಲಿಂದ 10 ವರ್ಷದಲ್ಲಿ total strength 50%.
Sir, to be my understanding, ಒಂದೇ ಒಂದು ಪ್ರಶ್ನೆ. ರಿಲಯನ್ಸ್ಗೂ TCSಗೂ ಒಂದು ಎಪಿಸೋಡ್ ಅಲ್ಲಿ ಎಲ್ಲೋ ನಾವು ಮಾತಾಡೋವಾಗ ರಿಲಯನ್ಸ್ ಅಲ್ಲಿ ಒಂದು 2.5 ಲಕ್ಷ ಜನ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು TCS ಅಲ್ಲಿ ಮಾತ್ರ 7 ಲಕ್ಷ ಕೆಲಸ ಮಾಡ್ತಾ ಇದ್ದಾರೆ.
6.25 ಲಕ್ಷ.
6.25 ಲಕ್ಷದಲ್ಲಿ 50% ಹೋದ್ರೇನೆ 3 ಲಕ್ಷ ಜನ ಅಷ್ಟೇನೆ.
ಹೌದು, ಬಟ್ ಇಲ್ಲೂ ಬೀಳುತ್ತೆ, ರಿಲಯನ್ಸ್ ಬೀಳುತ್ತೆ ಅಲ್ವಾ?
ಅದೇನೆ sir.
So the cost of modern India is ಅವರಿಂದ ಕೆಲಸನ ಕಂಡುಹಿಡಿಯೋದು ಅನ್ನೋದು ತುಂಬ ಕಷ್ಟ. ಈಗ ಇದು ನೀವು ಯುರೋಪದೆಲ್ಲ, ಈ ಅಮೇರಿಕಾದೆಲ್ಲ ಇದ್ರಿ ಅಂತಂದರೆ 90ಸಲ್ಲೇ ನಿಮಗೆ ಗೊತ್ತಾಗಿರುತ್ತೆ. ಯಾಕಂದರೆ 90ಸಲ್ಲೇ ಈ ಟೈಪಿಸ್ಟು, ಸ್ಟೆನೋ ಎಲ್ಲ ಇದ್ದರು. ಅವ್ರಿಗೆಲ್ಲ ಕೆಲಸ ಹೋಗಿ ಈಗ ಕಂಪ್ಯೂಟರೈಸೇಷನ್ ಬಂದಿದೆ. ಲೇಟ್ 80s and 90ಸಲ್ಲಿ ಯುರೋಪಲ್ಲಿ ತುಂಬ ಆಟೋಮೇಷನ್ಸ್ ಬಂತು. ಅದನ್ನು ನೀವು ಯಾಕೆ ನೋಡಿಲ್ಲ ಅಂದರೆ ಆ ಪೀರಿಯಡಲ್ಲಿ ಲಿಬರಲೈಸೇಷನಲ್ಲಿ ಬಂದ್ವಿ. ನೀವು ಗೌರ್ಮೆಂಟ್ ಕೆಲಸದಲ್ಲಿ ನೋಡಿದ್ರಿ ಅಂದರೆ ಟೈಪಿಸ್ಟ್, ಸ್ಟೆನೋ ಅಂತ ಒಂದು ಕೆಲಸ ಇತ್ತು. ನೀವು ನಿಮ್ಮ ಟೈರ್ 2, ಟೈರ್ 3 ಈ ಟೈಪ್ ರೈಟಿಂಗ್ ಇನ್ಸ್ಟಿಟ್ಯೂಟ್ ಕೂಡ ಇತ್ತು. ಆ್ಯಸ್ ಲೇಟ್ ಆಸ್ ನನ್ನ ವೈಫು ಟೈಪಿಂಗ್ನ ಮಾಡಿದ್ದಾರೆ. ಸೊ ಈ ಟೈಪಿಂಗ್ ಅನ್ನೋದು 90ಸಲ್ಲೇ ಹೋಗ್ಬಿಡ್ತು. ಅಂದರೆ ಸೆಕ್ರೆಟ್ರಿ ಅನ್ನೋ ಕೆಲಸನೇ ಹೊಟ್ಟೋಯ್ತು. ಸೊ ಎಕ್ಸರ್ಸಿ ಅನ್ನೋದೆಲ್ಲ ಈ ತುಂಬ ಅಕೌಂಟೆಂಟ್ಸು ಕೆಲಸ ಹೊಟ್ಟೋಯ್ತು. ತುಂಬ ರಿಪಿಟೇಟಿವ್ ಜಾಬ್ಸ್ ಹೋಗ್ಬಿಡ್ತು. ಆ ಥರ lot of repeated jobs in India, journalism, cinema, ಈ ಥರ ತುಂಬ ಕಡೆ ತುಂಬ ಜನಕ್ಕೆ ಕೆಲಸದ ಅವಕಾಶಗಳು ಹೋಗ್ಬಿಡುತ್ತೆ. ಇನ್ಮೇಲೆ ಸರ್ವೈವಿಂಗ್ ಆಗಿದ್ರೇನೆ, ನೀವು ಭಯಂಕರವಾಗಿ ಕ್ರಿಯೇಟಿವ್ ಆಗಿದ್ದರೆ ನೀವು ಸರ್ವೈವ್ ಆಗ್ಬೋದು.
ಓಕೆ ಸರ್, ವಿಪ್ರೋನ ನೀವು ಹೇಳ್ಬಿಟ್ರಿ, is at around 21, 22 P.
ಅದೇ ನಾನು ಹೇಳ್ದೆ ಈಗ, if I have to
If I have to.
ನಾನು ತಗೋತೀನಿ, ಕನ್ಸಿಡರ್ ಮಾಡ್ತೀನಿ ಅಂತ ಹೇಳ್ತಿಲ್ಲ. ನನ್ನ ಮೇಲೆ ಎಲ್ಲ ಹಾಕಿ ಕನ್ಸಿಡರ್ ಮಾಡ್ತೀರಿ ಅಂದರೆ ವಿಪ್ರೋ is better.
ನಿಮ್ಮ ಒಪಿನಿಯನ್ ಇದು.
ಯಾಕಂದರೆ ರೀಸೆಂಟಾಗಿ ನೋಡಿದ್ರಿ ಅಂದರೆ ಫೌಂಡೇಶನ್ಗೆ ಸ್ಟಾಕ್ನ ಮಾರೋವಾಗ ಕೂಡ ಅವರೇ ಅದನ್ನು ತಿರ್ಗಾ ತೊಗೊಂಡ್ಬಿಟ್ರು. ಮಾರ್ಕೆಟಲ್ಲಿ ಮಾರ್ಬಿಟ್ಟು ಹೋಗಿಲ್ಲ. So he and his family are committed to the company.
ಇನ್ನೊಂದು ಸರ್, ತಂಗಮಯಿಲ್ ಜ್ಯುವೆಲ್ರಿ ಇಲ್ಲಿ ಹೇಗೆ ಹಿಡಿದ್ರಿ?
ತಂಗಮಯಿಲ್ ಜ್ಯುವೆಲ್ರಿ ನನಗೆ ತುಂಬ ದಿನಕ್ಕೆ ಮುಂಚೆನೇ ಗೊತ್ತು, but I didn't buy it. ನನ್ನ ಒಂದು ಸ್ಪೀಚ್ ಕೊಡೋದಕ್ಕೆ.
ರಮೇಶ್ ಇನ್ವೈಟ್ ಮಾಡೋದಕ್ಕೆ ಬಂದರು good 7-8 years back, just before Covid. ಅದರಿಂದ ನಾನು ರಮೇಶ್ ಜೊತೆ I spent over 5 hours, 4 hours ಅವ್ರ ಜೊತೆ ಮಾತಾಡಿದೆ. ಮನೆ ಹುಡ್ಕೊಂಡು ಬಂದಿದ್ದರು ಅವರು. 3-4 ಅವರ್ ಅವ್ರ ಜೊತೆ ಮಾತಾಡಿದೆ. ಅವ್ರ ಮಾಡೆಲ್ಲು ಹೆಂಗೆ ಅವರು ಬಂದು ಈಗ ಮೆಡ್ರಾಸಿಗೆ ಬಂದುಬಿಟ್ರು. ಆಗ ಟೈರ್ 2, ಟೈರ್ 3ನಲ್ಲೇ ಇರ್ತೀನಿ, where he wanted to being in place where no big jeweller will come. So ಅದೇನೇ ನನ್ನ ಅಡ್ವಾಂಟೇಜ್ ಅಂತ ಎಕ್ಸ್ಪ್ಲೇನ್ ಮಾಡಿದ್ರು. At all times we 15 to 16% ನಮ್ಮ ಹತ್ರ ಸ್ಟೇಕ್ ಇರುತ್ತೆ ಅಂತ ಹೇಳಿದ್ರು. ಅದನ್ನೇ ರಫ್ ಆಗಿ ಮೇಂಟೈನ್ ಮಾಡ್ತಾನೇ ಇದ್ದಾರೆ.
ಓಕೆ, ನೀವು 4 ಗಂಟೆ ಮಾತಾಡಿದಂಥ ರಹಸ್ಯಗಳು ಒಂದು ಎರಡು ಹೇಳಿದ್ದೀರಾ. ಸೊ ತಂಗಮಯಿಲ್ ಬಂದು ಇದಕ್ಕೆ ಇದು ಒಂದೇನೇ ರೀಸನ್ ಸರ್ ಕನ್ಸಿಡರ್ ಮಾಡೋದಕ್ಕೆ ಶುರು ಮಾಡೋದಕ್ಕೆ?
ನನಗೆ ತುಂಬ ಟೈಟನ್ ಇತ್ತು. ಸೊ ನನಗೆ ಆ ಬಿಸ್ನೆಸ್ ಚೆನ್ನಾಗಿ ಗೊತ್ತು ಆ್ಯಂಡ್ ಇವರ ಇಂಟೆಗ್ರಿಟಿ ನನಗೆ ಇಷ್ಟ ಆಗಿತ್ತು. Integrity plus price was good at that time. 200 ರೂಪಾಯಿಗೇನೋ ತೊಗೊಂಡಿದ್ದೆ. ಆಮೇಲೆ ಒಂದು ಬೋನಸ್ ಬೇರೆ ಸಿಕ್ತು. ಸೊ ಈಗ ಅದ್ರ ಬೆಲೆ 120, 130 ರೂಪಾಯಿ ಇದೆ. At that time price was good. I like his integrity, I like the numbers.
Bajaj Auto sir, 29, around 30 PE ಅಂತ ಇಟ್ಕೊಳ್ಳಿ.
ಈಗೆಲ್ಲ ಬೇಡ ಬಾಸ್, 2600ರಲ್ಲಿ ಹೇಳ್ದೆ 2 ವರ್ಷಕ್ಕೆ ಮುಂಚೆ.
ನೀವೀಗ ರೀಸೆಂಟಾಗಿ ಕೂಡ ಹೇಳಿದ್ರಿ ಸರ್ ನನಗೇನೆ ಅದು 17% ಆದರೆ ಒಂದು ಎರಡು.
ಇದು ಬೋರ್ ಹೊಡಿತಾ ಇದೆ, ಇದ್ರ ಬಗ್ಗೆ ಮಾತಾಡ್ಬೇಡಿ ಅಂತಂದರು. ನಾನು ಮಾತಾಡೋಕೆ ಬಿಟ್ಬಿಟ್ಟೆ.
ಈ ಪ್ರೈಸ್ಗೆ ನಿಜವಾಗ್ಲೂ ಸರ್ ಒಂದು 10-15 ದಿನಕ್ಕೆ, ಒಂದು ತಿಂಗಳಿಗೆ ಇದು ಟಿಫನ್ ಕಾಫಿ ರೇಂಜ್ ಅಂತ ಅನ್ಕೊಂಡು ವೇಟ್ ಮಾಡಿ ಒಂದು ತಿಂಗಳದೇ ತಗೊಂಡ್, 2.5 2 ತಿಂಗಳು ತಗೊಂಡೇ ಇಲ್ಲ ಶೇರ್. ಹಂಗೇನೆ ಇದನ್ನ ತಗೊಂಡೆ ಆಕ್ಚುಲ್ ಆಗಿ. But them it has given one returns as advice ಇಂದ ನನಗೆ. ಹೀರೋ ಮೋಟೋ ಕಾರ್ಪ್ ಸರ್.
ಈಗ ಇದನ್ನು ಬೋಟ್ that has passed.
26 ಪಿಇನಲ್ಲೇ ಇದೆ ಸರ್.
ಹೊರಟಾಯ್ತು. 15 PE ಅಂತ ನಾನು ಯಾಕೆ ಕನ್ಸಿಡರ್ ಮಾಡಿದೆ ಅಂದರೆ, ಈ ಕಂಪನಿನಲ್ಲಿ ತುಂಬ ವೀಕ್ನೆಸ್ ಇದೆ. This the weaknesses are plenty. Weakness ಏನಂದರೆ, ಇವನಿಂದ 125 cc ಬೈಕ್ನ ಮಾಡೋದಕ್ಕಾಗಲಿಲ್ಲ. ಸೊ ಇವನಿಂದ ಎಲೆಕ್ಟ್ರಿಕ್ ಗಾಡಿನ ಮಾಡೋದಕ್ಕಾಗಲಿಲ್ಲ. ಒಂದೇ ಒಂದು ಒಳ್ಳೆ ವಿಷಯ ಅಂದರೆ, ಏಥರ್ನ ತೊಗೊಂಡಿಟ್ಕೊಂಡಿದ್ದಾನೆ. ಒಂದು ಒಳ್ಳೆ ಫೈನಾನ್ಸ್ ಕಂಪನಿ ಒಳಗಡೆ ಇದೆ, ಅದು ರೆನ್ಯೂ ಎನರ್ಜಿ ಕಂಪನಿನೂ ಇದೆ. ಬಟ್ ಅದರ್ ಸ್ಮಾಲ್ ಸ್ಮಾಲ್ ಥಿಂಗ್ಸು ಕೂಡ ಇದೆ. ಇವನು ಬೈಕ್ ಮಾಡಿ ಮಾರ್ತಾ ಇರ್ತಾನೆ, ಸಾಲ ಇಲ್ಲ, ಸೂಪರಾಗಿ ಓಡುತ್ತೆ ಅಂತ ತೊಗೊಂಡಿಟ್ಕೊಳ್ಳೋಣ. 20% ಏರಿದೆ.
ಹತಿ.
ಯಾಕಂದರೆ is never been make able to super bike. Bajaj has produce lot of bikes. Bajaj is model PK2A model. ಇವನು ಬರೀ ಟೈಅಪ್ಪೇ ಮಾಡಿದ್ದಾನೆ. ಸೊ ಅದ್ರೇನು ಅವರಿಂದ ಇಲ್ಲಿಂದ ದೊಡ್ಡದಾಗಿ ಏನು ಮಾಡೋದಕ್ಕಾಗಲ್ಲ, ಮಾಡೋಕ್ಕಾಗಲಿಲ್ಲ. ಈಗ ತಾನೇ ಎಕ್ಸ್ಪೋರ್ಟ್ಸ್ ಮಾರ್ಕೆಟ್ಗೆ ಹೋಗಿದ್ದಾನೆ. ಸೊ ಹೋಂಡಾ ಟೆಕ್ನಾಲಜಿ ನಿಂತ್ಕೊಂಡು ಇಷ್ಟು ದಿನ ಮಾಡ್ತಾ ಇದ್ರು. ಇವರು ಹೋಂಡಾನ ಬಿಡೋದು ಬೇಡ ಅಂತಾನೆ ನೋಡ್ತಾ ಹೋಂಡಾ ಇವ್ರನ್ನ ಬಿಟ್ಟು ಹೋಗ್ಬಿಡ್ತು.
ಧನ್ಯವಾದಗಳು ನಿಮ್ಮ ಉತ್ತರ ಬಳಕೆ.